ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಮತ್ತೆ ನಿನ್ನೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಹೌದಲ್ವಾ? ಸೊ ಪ್ರೀತಿಯನ್ನು ಪಡ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ಒಂದು ಸರ್ಕಲಿನ ಸಹಾಯದಿಂದ ಸರ್ಕಲನ್ನು ಬರೆದು ಇಂಟು ಮಾರ್ಕ್ ಹಾಕೋ ಥರ ಮಾಡಿ ಅದರಲ್ಲಿ ನಾನು ಬರೆಯೋ ಥರ ಹೇಳಿದ್ದೆ. ಅದನ್ನು ಪ್ರೀತಿಯನ್ನು ಪಡ್ಕೋಬಹುದು, ಪ್ರೀತಿ ಬೇಕಾಗಿದ್ದರೆ ನೀವು ಆ ಕೆಲಸವನ್ನು ಮಾಡಿ ಅಂತ ಹೇಳಿದೆ. ನಾನು ಯಾವಾಗ ಮಾಡಬೇಕು ಅನ್ನೋದು ಕಾಮೆಂಟ್ ಒಂದು ಬರ್ತಾ ಇದೆ, ಮತ್ತು ಆ ಚೀಟಿಯನ್ನು ಎಲ್ಲಿಡಬೇಕು ಅನ್ನುವಂತಹ ಒಂದು ಕಾಮೆಂಟ್ ಬರ್ತಾ ಇದೆ. ಸೊ ನಿಮ್ಮ ಮನಸ್ಸು ಪ್ರಶಾಂತವಾಗಿ ಇದ್ದಾಗ ನೀವು ಆ ಮ್ಯಾನಿಫೆಸ್ಟೇಷನನ್ನು ಅಥವಾ ಮಾಡಬಹುದು, ಅಥವಾ ಒಂದು ಸ್ಪೆಲ್ ವರ್ಕ್, ಅದು ಆ ಸ್ಪೆಲ್ ವರ್ಕನ್ನು ಮಾಡ್ಬೋದು. ನಿಮ್ಮ ಮನಸ್ಸು ಪ್ರಶಾಂತವಾಗಿದ್ದಾಗ, ನೀವು ಯಾವುದೇ ಗೊಂದಲದಲ್ಲಿ ಇಲ್ಲದೆ ಇದ್ದಾಗ ನೀವು ಆ ಸ್ಪೆಲ್ ವರ್ಕನ್ನು ನೀವು ಮಾಡಬಹುದು. ನಾನು ಯಾವ ಸ್ಪೆಲ್ ವರ್ಕಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ನಿಮಗೆ ಈ ತರಹದ ಒಂದು ಸ್ಪೆಲ್ ವರ್ಕನ್ನು ಹೇಳ್ಕೊಟ್ಟಿದ್ದೆ ಅಲ್ವಾ? ಸೊ ಇದನ್ನ ಏನ್ ಮಾಡಬೇಕು ಅಂತ ಕೇಳಿದ್ರಿ. ಇದನ್ನ ಫೋಲ್ಡ್ ಮಾಡಿ, ನಿಮ್ಮ ಕಡೆ ಫೋಲ್ಡ್ ಮಾಡಿ ಇದನ್ನ ನೀವು ನಿಮ್ಮ ಪಿಲ್ಲೋ ಅಡಿಯಲ್ಲಿ ಇಟ್ಕೊಳ್ಳಿ. 72 ಗಂಟೆಗಳ ಕಾಲದವರೆಗೂ ನೀವು ಇಟ್ಕೊಳ್ಳಿ ಅಂತ ಹೇಳಿದೆ. ಅದಾದ ಮೇಲೆ ನಾಳೆ ಏನ್ ಮಾಡಬೇಕು, ನಾಡಿದ್ದು ಏನ್ ಮಾಡ್ಬೇಕು, ಏನು ಮಾಡೋದು ಬೇಡ. 72 ಗಂಟೆಗಳ ಕಾಲದವರೆಗೂ ಇಟ್ಕೊಳ್ಳಿ. ಅದರಲ್ಲಿ ನಿಮಗೆ ಚೇಂಜಸ್ ಅನ್ನೋದು ಬರುತ್ತೆ. ನೆಕ್ಸ್ಟ್ ಇದನ್ನ ನೀವು ಏನ್ ಮಾಡಬೇಕು ಅನ್ನೋದಾದ್ರೆ, ಇದನ್ನ ನೀವು ಒಂದು ಯಾರು ತುಣಿದೇ ಇರುವಂತಹ ಜಾಗದಲ್ಲಿ ಇದನ್ನ ಬೆಂಕಿ ಹಾಕಿ, ಅಥವಾ ಬೆಂಕಿ ಇದು ಮಾಡಿ ಬೂದಿ ಆಗತ್ತೆ. ಸೊ ಯಾರು ತುಳಿದೇ ಇರುವಂತಹ ಜಾಗದಲ್ಲಿ ಹಾಕ್ಬಿಟ್ರೆ ಸಾಕು, 72 ಗಂಟೆಗಳು ಕಳೆದ ತದನಂತರದಲ್ಲಿ. So clear? So ನಿಮ್ಮ ಮನಸ್ಸು ಯಾವಾಗ ಸಮಾಧಾನವಾಗಿರುತ್ತೋ ಆವಾಗ ಈ ಸ್ಪೆಲ್ ವರ್ಕನ್ನು ಮಾಡಿ. ಅದೇ ವಾರ ಮಾಡಬೇಕು, ಇದೇ ವಾರ ಮಾಡಬೇಕು, ಅಥವಾ ಯಾವುದೋ ಒಂದು ಟೈಮಿನಲ್ಲಿ ಮಾತ್ರ ಮಾಡಬೇಕು ಅನ್ನೋದೇನಿಲ್ಲ. ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಂಡು ನೀವು ಇದನ್ನ ಮಾಡಿ. ಪಿಲ್ಲೋ ಇದರಲ್ಲಿ ನೀವು ಪಿಲ್ಲೋ ಅಂದ್ರೆ ನಿಮ್ಮ ದಿಂಬಿನ ಕೆಳಭಾಗದಲ್ಲಿ ನೀವು ಇಟ್ಕೊಳ್ಳಿ. ಮತ್ತೆ ಪಾಸಿಟಿವ್ ಆಲೋಚನೆಗಳನ್ನ ಮಾಡೋದ್ರಿಂದ ಇದರಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಕಮೆಂಟ್ ಸೆಕ್ಷನ್ ಅನ್ನು ನೋಡದೆ ಯಾವತ್ತಿನ ದಿನದಲ್ಲಿ ಅದನ್ನ ಶುರು ಮಾಡ್ಬೇಕಂತ ಕೇಳಿದಿರೋ, ನಿಮ್ಮ ಮನಸ್ಸು ಯಾವಾಗ ಪ್ರಶಾಂತವಾಗಿರುತ್ತೋ ಆವಾಗ ಮಾಡಿ. ಇನ್ನೊಂದು, ಆ ಚೀಟಿಯನ್ನ ನಾವು ನಾಳೆ ಏನ್ ಮಾಡ್ಬೇಕು, ನಾಳೆ ನಾಡಿದ್ದು ಅಲ್ಲ, 72 ನೀವು ಇಟ್ಟಿದಂತಹ ಸಮಯದಿಂದ 72 ಗಂಟೆಗಳ ಕಾಲದವರೆಗೂ ಅದು ದಿಂಬಡಿಲೇ ಇರಬೇಕು. ತದನಂತರದಲ್ಲಿ ನೀವೇನ್ ಮಾಡ್ಬೇಕು, ಯಾರು ತುಣಿದೇ ಇರುವಂತಹ ಜಾಗದಲ್ಲಿ ಅದನ್ನ ಸುಟ್ಟಾಕಿ. ಓಕೆ, ಸೊ ಅಷ್ಟೇ, ಕ್ಲಿಯರ್ ಆಗತ್ತೆ. ಅಲ್ಲಿಯವರೆಗೂ ನಿಮ್ಗೆ ಏನಾದ್ರೂ ಒಂದು ಪಾಸಿಟಿವ್ ಆದಂತಹ ಚೇಂಜಸ್ಗಳು 72 ಗಂಟೆಗಳಲ್ಲಿ ಆಗೇ ಆಗತ್ತೆ. ಕ್ಲಿಯರ್? ನಿಮ್ಮ ಕಾಮೆಂಟ್ಗಳಿಗೆ ಉತ್ತರ ಸಿಕ್ತು ಅನ್ಕೋತೀನಿ. ಎಲ್ಲರಿಗೂ ಒಂದೊಂದು ಒಂದೊಂದು ಕಾಮೆಂಟ್ಗೆ ರಿಪ್ಲೈಯನ್ನ ಮಾಡೋದಕ್ಕೆ ಬದಲಾಗಿ ವಿಡಿಯೋದಲ್ಲೇ ನಾನು ರಿಪ್ಲೈಯನ್ನ ಮಾಡೋಣ ಅನ್ಕೊಂಡು ನಾನು ಸುಮ್ಮನಾಗಿದ್ದೀನಿ. ಓಕೆ, ನೆಕ್ಸ್ಟ್ ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅಂದ್ರೆ, ನಿಮ್ಮ ಪರಿಸ್ಥಿತಿ ಹೇಗಿದೆ, ನಿಮ್ಮ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವಾ ಆ ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ಸ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ please select your option. Bay leaves ಅಂದ್ರೆ ಪಲಾವ್ ಎಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, 1 ರುಪಿ ಕಾಯಿನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಸದ್ಯದ ಪರಿಸ್ಥಿತಿ ಹೇಗಿದೆ? ಪ್ರೀತಿಯ ಪರಿಸ್ಥಿತಿ ಇರ್ಬೋದು, ಮನೆಯ ಪರಿಸ್ಥಿತಿ ಇರ್ಬೋದು, ಫೈನಾನ್ಷಿಯಲ್ ಪರಿಸ್ಥಿತಿ ಇರ್ಬೋದು, ಅಥವಾ ಜಾಬಿನ ಪರಿಸ್ಥಿತಿ ಇರ್ಬೋದು, ಎಲ್ಲದಕ್ಕೂ ಇದು ಅಡ್ಯಾಪ್ಟ್ ಆಗುವಂಥದ್ದು. ಏನ್ ಜನರಲ್ ಆಗಿಯೇ ನಾನು ಕೊಡ್ತಾ ಇದ್ದೀನಿ. ನಿಮ್ಮ ಪರಿಸ್ಥಿತಿ ಯಾವ್ದಿದೆಯೋ ಅದನ್ನ ನಾನು ರೀಡಿಂಗ್ ಮಾಡುವಾಗ ಜಾಬಿನಲ್ಲಿ ಇದ್ರೆ ಜಾಬಿನಲ್ಲಿ ಆ ರೀತಿ ಆಗ್ತಾ ಇರುತ್ತೆ, ಮನೆಯಲ್ಲಿದ್ರೆ ಮನೆಯ ಪರಿಸ್ಥಿತಿಗಳಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ನಿಮ್ಮ ಸಿಚುಯೇಷನ್ಗಳು ಯಾವುದೇ ಇದ್ರೂ ಕೂಡ ಈ ರೀಡಿಂಗು ನಿಮ್ಗೆ ಅನ್ವಯ ಆಗೇ ಆಗತ್ತೆ. ಮತ್ತೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ಯಾವಾಗ ನೀವು ಇದನ್ನ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತೀರೋ ಅವಾಗ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. Okay, clear? Okay, please select your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಯಾರೆಲ್ಲ ಬೇ ಲೀವ್ಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸ್ಪಿರಿಟ್ಸ್ಗಳು ನಿಮ್ಮ ಸದ್ಯದ ಪರಿಸ್ಥಿತಿ ಹೇಗಿದೆ, ಏನ್ ಹೇಳ್ತಾ ಇದ್ದಾರೆ ನಿಮ್ಮ ಪರಿಸ್ಥಿತಿಯ ಬಗ್ಗೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ 1 ಅವರ ಪರಿಸ್ಥಿತಿ ಸದ್ಯಕ್ಕೆ ಹೇಗಿದೆ ಸ್ಪಿರಿಟ್ಸ್? ನಿಮ್ಮ ನಿಮ್ಮ ಸಿಚುಯೇಷನ್ಸ್ಗಳಿಗೆ ಸ್ಪಿರಿಟ್ಸ್ಗಳು ಏನ್ ಕೊಡ್ತಾ ಇದ್ದಾರೋ ಉತ್ತರ ಅದೇ ಆಗಿರತ್ತೆ. ಓಕೆ, ನಿಮ್ಮ ಸದ್ಯದ ಪರಿಸ್ಥಿತಿ ಹೇಗಿದೆ? ಪೈಲ್ ನಂಬರ್ 1 ಅವರ ಸದ್ಯದ ಪರಿಸ್ಥಿತಿ ಹೇಗಿದೆ ಸ್ಪಿರಿಟ್ಸ್? ಓಕೆ, ಮೊದಲನೇ ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನ ಕೊಡಿ ಸ್ಪಿರಿಟ್ಸ್. ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಯಾರೆಲ್ಲ ಪಲಾವ್ ಎಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಸ್ಪಿರಿಟ್ಸ್ಗಳು ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಸೆವೆನ್ ಆಫ್ ವ್ಯಾಂಡ್ಸ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಹಲವಾರು ಕಷ್ಟಗಳು ಎದುರಾಗ್ತಾ ಇರುವಂತಹದ್ದು, ಅಷ್ಟೊಂದು ಚಾಲೆಂಜಸ್ಗಳು ನಿಮ್ಮ ಮುಂದೆ ಬಂದು ಬಂದು ನಿಲ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಯಾವುದೇ ಕೆಲಸಗಳಿಗೆ ಕೈ ಹಾಕ್ತಾ ಇದ್ರು ಕೂಡ ಅಲ್ಲಿ ಕಾಂಪಿಟೇಷನ್ ಅನ್ನೋದು ತುಂಬಾ ಜಾಸ್ತಿ ಇರತ್ತೆ. ಅಷ್ಟು ಸಲೀಸಾಗಿ ನಿಮ್ಮ ಕೆಲಸಗಳು ನೀವು ಮಾಡ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಪ್ರೊಟೆಕ್ಷನ್ಗೋಸ್ಕರ ನೀವು ತುಂಬಾ ಕಷ್ಟ ಪಡ್ತಾ ಇರುವಂತಹ ಪರಿಸ್ಥಿತಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಜೀವನದಲ್ಲಿ ಹಲವಾರು ಮೇಂಟೆನೆನ್ಸ್ ಗಳನ್ನ ಮಾಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರೋದು ಏನು ಎಲ್ಲವೂ ಕೂಡ ಸಲೀಸಾಗಿ ಆಗ್ತಾ ಇದೆ ಅನ್ನೋದೇನು ಅಲ್ಲ. ಪ್ರತಿ ಒಂದು ಕೆಲಸದಲ್ಲಿಯೂ ಕೂಡ ನೀವು ಕಷ್ಟಪಟ್ಟೇ ಮೂವನ್ನ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ಬರ್ತಾ ಇದೆ. ಯಾಕೆ ಆ ರೀತಿ ಬರ್ತಾ ಇದೆ ಅಂದ್ರೆ ಎಷ್ಟೋ ವಿಚಾರಗಳಲ್ಲಿ ನಿಮ್ಗೆ ಅನುಭವಗಳು ಕಡಿಮೆ ಆಗ್ತಾ ಇದೆ. ಸಿಚುಯೇಷನ್ಗಳು ಏನ್ ಬರ್ತಾ ಇದೆಯೋ ಅದೆಲ್ಲವೂ ಕೂಡ ನನಗೆ ಹೊಸ ಅನುಭವ ತರ ಆಗ್ತಾ ಇದೆಯಲ್ಲ, ಯಾಕೆ ನನ್ನ ಜೀವನದಲ್ಲಿ ಎಲ್ಲವೂ ಕೂಡ ಅಸ್ತವ್ಯಸ್ತ ಆಗ್ತಾ ಇದೆಯಲ್ಲ ಅನ್ನುವಂತಹ ಕೆಲವೊಂದು ಆಲೋಚನೆಗಳು ನಿಮ್ಗೆ ಬರುವಂತಹ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅಂದ್ರೆ ಟೆನ್ ಆಫ್ ವ್ಯಾಂಟ್ ಬರ್ತಾ ಇರೋದ್ರಿಂದ ಬರ್ಡನ್ಗಳು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಆಗ್ತಾ ಇರುವಂತಹದ್ದು, ಮತ್ತೆ ಕೆಲಸಗಳು ತುಂಬಾ ಕಷ್ಟ ಆಗ್ತಾ ಇರುವಂತದ್ದು. ಕೆಲಸದಲ್ಲಿ ನೀವೇನಾದ್ರೂ ಜಾಬಿಗೆ ಹೋಗ್ತಾ ಇದ್ದವರು ನೀವೇನಾದ್ರೂ ನೋಡ್ತಾ ಇದ್ರೆ ಕೆಲಸದಲ್ಲಿ ತುಂಬಾ ಹಾರ್ಡ್ ವರ್ಕ್ ಅನ್ನ ಮಾಡ್ಬೇಕಾಗತ್ತೆ, ಮತ್ತೆ ಕೆಲಸಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ನೀವೇನಾದ್ರೂ ಮನೆ ವಿಚಾರದಲ್ಲಿ ಇದ್ರೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಎಷ್ಟೇ ಕಷ್ಟವನ್ನ ಪಡ್ತಾ ಇದ್ರು, ಎಷ್ಟೇ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ನೀವು ದುಡಿಯುವಂತಹ ದುಡ್ಡು ಮನೆಯ ಪರಿಸ್ಥಿತಿಗಳಿಗೆ ಸರಿ ಹೋಗ್ಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಎಲ್ಲ ಫುಲ್ಫಿಲ್ಮೆಂಟ್ ಗಳನ್ನ ಮಾಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿಯೇ ಇರ್ತೀರ. ಮತ್ತೆ ಸ್ಟ್ರೆಸ್ಗಳು ನಿಮ್ಗೆ ಜಾಸ್ತಿ ಆಗ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಎಷ್ಟೇ ಕಷ್ಟವನ್ನ ಪಡ್ತಾ ಇದ್ರು ಕೂಡ ನನ್ನ ಮನೆಯ ಪರಿಸ್ಥಿತಿಗಳು ಸರಿ ಹೋಗ್ತಾ ಇಲ್ಲ, ನನ್ನ ಫೈನಾನ್ಷಿಯಲ್ ಪರಿಸ್ಥಿತಿಗಳು ಸರಿ ಹೋಗ್ತಾ ಇಲ್ಲ, ಅಥವಾ ನಾನು ಎಷ್ಟೇ ಕಷ್ಟವನ್ನ ಪಡ್ತಾ ಇದ್ರು ಕೂಡ ಆಫೀಸಿನಲ್ಲಿ ನನಗೆ ಸರಿಯಾದ ಮರ್ಯಾದೆ ಸಿಗ್ತಾ ಇಲ್ಲ. ಈ ರೀತಿಯ ಕೆಲವು ಪರಿಸ್ಥಿತಿಗಳು ಪೈಲ್ ನಂಬರ್ 1 ಅವರಿಗೆ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹಳೆಯ ವಿಚಾರಗಳು ನಿಮ್ಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರ್ಡನ್ ಕೊಡ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವೇನ್ ಮಾಡ್ತೀರಾ, ಕೆಲವೊಂದು ವಿಚಾರಗಳನ್ನ ಮುಂದುವರಿಸಿಕೊಂಡು ಹೋಗ್ಬೇಕು ಅಂದ್ರೆ ಹಳೆಯದು ಮತ್ತೆ ರಿಪೀಟ್ ಆಗ್ತಾ ಇರತ್ತೆ. ಅಂದ್ರೆ ಯಾವುದೋ ಒಂದು ಕೆಲಸವನ್ನ ಸಂಪೂರ್ಣವಾಗಿ ಮಾಡಿ ಮುಗಿಸೋಣ ಅನ್ನುವಂತಹ ರೀತಿಯಲ್ಲಿ ಮುಂದೆ ಮುಂದೆ ತಗೊಂಡು ಹೋಗುವ ಪ್ರಯತ್ನವನ್ನ ಮಾಡಿದ್ರೆ ಅದು ಹಿಂದಕ್ಕೆ ಬಂದು ನಿಲ್ತಾ ಇದೆ ಹೊರತು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಆಗ್ತಾ ಇಲ್ಲ, ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇಲ್ಲ, ಎಲ್ಲವೂ ಕೂಡ ಇದ್ದಂತಹ ಪರಿಸ್ಥಿತಿಯಲ್ಲಿಯೇ ಇರುವಂತಹ ರೀತಿಯಲ್ಲಿ ಆಗ್ತಾ ಇದೆ. ಏನೇ ಪ್ರಯತ್ನವನ್ನ ಮಾಡಿದ್ರು ಕೂಡ ಸಮಸ್ಯೆಗಳು ಅನ್ನೋದು ಬಗೆಹರಿತಾ ಇಲ್ಲ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಮತ್ತೆ ನಿಮ್ಗೆ ನೆಗೆಟಿವ್ ಥಾಟ್ಸ್ಗಳು ತುಂಬಾ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ನಾನು ಏನೇ ಮಾಡಕ್ ಹೋದ್ರೂ ಕೂಡ ನನಗೆ ಕಟ್ಟಾಕುವಂತಹ ರೀತಿಯಲ್ಲಿ ಆಗ್ತಾ ಇದೆ, ನನಗೆ ಯಾಕೋ ಸಮಾಧಾನ ಆಗ್ತಾ ಇಲ್ಲ, ಯಾರೋ ನನಗೆ ತೊಂದರೆ ಕೊಡ್ತಾ ಇದ್ದಾರೇನೋ ಅನ್ನುವಂತಹ ಫೀಲ್ ನನಗೆ ಆಗ್ತಾ ಇದೆ.
ಯಾಕೆ ಅಂದ್ರೆ ನಾನು ಯಾವ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಅದು ಅರ್ಧರ್ಧಕ್ಕೆ ನಿಲ್ತಾ ಇದೆ ಅನ್ನುವಂತಹ ಥಾಟ್ಸ್ಗಳು ನಿಮ್ಗೆ ಬರ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ನಿಮ್ಮಲ್ಲಿ ರಿಸ್ಟ್ರಿಕ್ಷನ್ಸ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಯಾವುದೇ ಕೆಲಸಗಳಾಗ್ಲಿ ಅಥವಾ ಮುಂದುವರಿಕೆಗಳಾಗ್ಲಿ ಮಾಡೋದಿಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ, ಮನಸ್ಸು ಸಮಾಧಾನವಾಗಿ ಇಲ್ಲ, ಮೆಂಟಲ್ ಆಗಿ ತುಂಬಾ ಓವರ್ಲೋಡ್ ಆಗಿ ಯೋಚನೆಯನ್ನ ಮಾಡ್ತಾ ಇದ್ದೀರಾ. ಮತ್ತೆ ನೀವು ಕೆಲವೊಂದು ರೀತಿಯ ಫೀಲಿಂಗ್ಗಳಲ್ಲಿ ಐಸೋಲೇಟೆಡ್ ಅನ್ನ ತೋರಿಸ್ತಾ ಇದೆ. ಫೀಲಿಂಗ್ಗಳಲ್ಲಿ ಯಾವುದೇ ಸಮಾಧಾನಕರವಾಗಿ ಇಲ್ಲ, ಸಂತೋಷವಾಗಿ ಇಲ್ಲ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪೆಟ್ಟು ಬೀಳ್ತಾ ಇರುವಂತಹದ್ದು. ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟವನ್ನ ಪಡ್ತಾ ಇದ್ರೂ ಕೂಡ ನೀವು ಯಾವುದೇ ಪಾಸಿಟಿವ್ ಮೂವ್ಗಳನ್ನು ತಗೊಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿದ್ರೋ ಅಲ್ಲಿಯೇ ವಾಪಸ್ ಹಿಂದಕ್ಕೆ ಬರ್ತಾ ಇದ್ದೀರಾ ಹೊರತು ಮುಂದಕ್ಕಂತೂ ಹೋಗ್ತಾ ಇಲ್ಲ. ನಿಮ್ಮ ಪರಿಸ್ಥಿತಿಗಳು ಸರಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಕ್ಕೋಸ್ಕರ ಆ ರೀತಿ ಆಗ್ತಾ ಇದೆ ಅಂದ್ರೆ, ಆಲೋಚನೆಗಳಲ್ಲಿ ನೀವೇನೇ ಆಲೋಚನೆಗಳನ್ನ ಮಾಡಿದ್ರು ಕೂಡ ಅಲ್ಲಿ ನೆಗೆಟಿವ್ ಆಲೋಚನೆಗಳೇ, ಥಾಟ್ಸ್ಗಳೇ ಬರ್ತಾ ಇದೆ. ಮತ್ತೆ ಯಾರೋ ಏನೋ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಫೀಲಿಂಗ್ಗಳನ್ನು ನಿಮ್ಗೆ ಆಗ್ತಾ ಇರುತ್ತೆ. ಮತ್ತೆ ಏನೇ ಕೆಲಸವನ್ನ ಮಾಡೋದಕ್ಕೂ ಅಷ್ಟೊಂದು ಹುಮ್ಮಸ್ಸು ಅನ್ನೋದು ಇರೋದಿಲ್ಲ. ಎಷ್ಟೇ ಹುಮ್ಮಸ್ಸಿನಿಂದ ಹೋದ್ರೂ ಕೂಡ ಹೋದಂತಹ ಕೆಲಸಗಳು ಆಗೋದೇ ಇಲ್ಲ, ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ನಿಲ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ನೀವು ತುಂಬಾ ಬೇಜಾರಲ್ಲಿ ಇರ್ತೀರ. ನಿಮ್ಮ ಪರಿಸ್ಥಿತಿ ಸದ್ಯಕ್ಕೆ ಅದೇ ಆಗಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಒಂದು ಖುಷಿಯ ಕ್ಷಣಗಳನ್ನ ನೀವು ನೋಡೋದಿಕ್ಕಾಗ್ತಾ ಇಲ್ಲ. ಯಾವುದೋ ಒಂದು ಕೆಲಸವನ್ನ ಮುಗಿಸೋಣ ಅಂತ ಹೋಗ್ತಾ ಇದ್ರೆ ಆ ಕೆಲಸಗಳು ಆಗ್ತಾ ಇಲ್ಲ. ಮತ್ತೆ ಐಸೋಲೇಷನ್ ಜಾಸ್ತಿ, ಒಂಟಿತನ ಅನ್ನೋದು ನಿಮ್ಗೆ ತುಂಬಾ ಕಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿಗಳೆಲ್ಲವೂ ಕೂಡ ಸರಿ ಇಲ್ಲ, ಏನೋ ಒಂದು ರೀತಿಯ ಗೊಂದಲದಲ್ಲಿರ್ತೀರಾ, ಪ್ರಯತ್ನಗಳು ವಿಫಲವಾಗ್ತಾ ಇರುತ್ತೆ, ಐಸೋಲೇಷನ್ ಅಲ್ಲಿ ಇರ್ತೀರಾ, ನೆಗೆಟಿವ್ ಥಾಟ್ಸ್ಗಳಲ್ಲಿ ನೀವಿದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಪೈಲ್ ನಂಬರ್ 1 ಅವ್ರಿಗೆ. Go to the next pile number 2. ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ನೀವು 1 ರೂಪಾಯಿ ಕಾಯಿನ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ. ನಿಮ್ಮ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ. ನಿಮ್ಮ ಮನೆಗಳಲ್ಲಿ ಇರ್ಬೋದು, ಕೆಲಸದಲ್ಲಿರ್ಬೋದು, ಅಥವಾ ಪ್ರೀತಿಯಲ್ಲಿರಬಹುದು, ಅಥವಾ ನೀವು ಯಾವ ಸಿಚುಯೇಷನ್ಸ್ ಅನ್ನ ನೀವು ಆಲೋಚನೆ ಮಾಡಿ ಇದನ್ನ ನೋಡ್ತಾ ಇದ್ದೀರೋ ಆ ಸಿಚುಯೇಷನ್ಗಳು ಹೇಗಿದೆ ಅನ್ನೋದನ್ನ ಖಂಡಿತವಾಗಿಯೂ ಸ್ಪಿರಿಟ್ಸ್ಗಳು ಹೇಳ್ತಾರೆ ನೋಡಿ. ಓಕೆ, ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Moon ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನ ಕೊಡಿ ಸ್ಪಿರಿಟ್ಸ್. ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್.
ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿಗಳು ಹೇಗಿದೆ ಅಂದ್ರೆ ನೈನ್ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ ವಿಶ್ ಕಮ್ ಟ್ರೂಗಳಾಗ್ತಾ ಇರುವಂಥದ್ದು. ಅಂದ್ರೆ ನೀವು ಏನ್ ಅನ್ಕೊಂಡಿದ್ದೀರೋ ಅದು ಫುಲ್ಫಿಲ್ಮೆಂಟ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ನಿಮ್ಗೆ ಎಮೋಷನಲ್ ಸ್ಟೆಬಿಲಿಟಿಗಳು ಸಿಗ್ತಾ ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಎಮೋಷನಲ್ ಭಾವನಾತ್ಮಕವಾದಂತಹ ರೀತಿಯ ಸ್ಟೆಬಿಲಿಟಿಗಳು ಸಿಗೋದ್ರ ಜೊತೆಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀರಾ, ಸದ್ಯಕ್ಕೆ ಸಮಾಧಾನವಾದಂತಹ ರೀತಿಯಲ್ಲಿ ಇದ್ದೀರಾ. ಆ ಸಮಾಧಾನವಾದಂತಹ ರೀತಿಯಲ್ಲಿ ಇದ್ರೂ ಕೂಡ ನಿಮ್ಮಲ್ಲಿ ಒಂದು ರೀತಿಯ ಭಯ ಅನ್ನೋದು ಕಾಡತ್ತೆ. ಯಾತಕ್ಕೆ ಭಯ ಅನ್ನೋದು ಕಾಡತ್ತೆ ಅನ್ನೋದಾದ್ರೆ ನಿಮಗೆ ಹಣಕಾಸಿನ ವಿಚಾರಗಳಲ್ಲಿ ಭಯ ಅನ್ನೋದು ಕಾಡ್ತಾ ಇರುತ್ತೆ. ಅದರಲ್ಲಿ ಸ್ವಲ್ಪ ನೀವು ಧೈರ್ಯವಾಗಿ ಮುಂದೆ ಮುಂದಕ್ಕೆ ನೀವು ಹೋಗ್ಬೇಕಾಗತ್ತೆ. ಎಲ್ಲಿ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ಬಿಡುತ್ತೋ, ಎಲ್ಲಿ ಹಣಕಾಸಿನ ವಿಚಾರದಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೋ, ಒಂದು ಫೈನಾನ್ಷಿಯಲ್ ಆಪರ್ಚುನಿಟೀಸ್ ಅನ್ನ ನಾನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನುವಂತಹ ಒಂದು ಚಿಕ್ಕ ಭಯ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ ಯಾವುದೋ ಒಂದು ವಿಚಾರಕ್ಕೆ. ಮತ್ತೆ ಇನ್ನೊಂದು, ಹಣಕಾಸಿನ ವಿಚಾರಗಳಲ್ಲಿ ಭಯದ ಜೊತೆಗೆ ಆಸ್ತಿಯ ವಿಚಾರದಲ್ಲಿಯೂ ಕೂಡ ನಿಮಗೆ ಭಯಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಶೇರಿಂಗ್, ಆಸ್ತಿ ಭಾಗ ಆಗುವಂತಹ ವಿಚಾರದಲ್ಲಿರ್ಬಹುದು, ಅಥವಾ ನಿಮಗೆ ಕೊಡಬೇಕಾಗಿರುವಂತಹ ಆಸ್ತಿಗಳ ವಿಚಾರದಲ್ಲಿರ್ಬಹುದು, ಎಲ್ಲಿ ವೇರಿಯೇಷನ್ಗಳಾಗುತ್ತೋ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ. ಆದ್ರೂ ಕೂಡ ನಿಮ್ಮಲ್ಲಿ ಏನೇ ಭಯಗಳಿದ್ರೂ ಕೂಡ ಅದ್ಯಾವುದೂ ಕೂಡ ನೀವು ಯೋಚನೆ ಮಾಡುವಂತಹ ಅಗತ್ಯ ಏನೂ ಇಲ್ಲ. Because ನಿಮಗೆ ಏನು ಬರಬೇಕೋ ಅದು ಖಂಡಿತವಾಗಿಯೂ ಬಂದೇ ಬರುತ್ತೆ. ಸೆಲೆಬ್ರೇಷನ್ ಅನ್ನೋದು ಇರತ್ತೆ. ನಿನ್ನ ಲೈಫಿನಲ್ಲಿ ಒಂದು ಖುಷಿಯ ಕ್ಷಣಗಳು ಬರ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಬೇಡದ್ದನ್ನ ಆಲೋಚನೆ ಮಾಡೋದನ್ನ ಬಿಟ್ಟು ನಿನ್ನ ಅಂತರಾತ್ಮಕ್ಕೆ ಯಾವುದು ಸರಿ ಅನ್ಸುತ್ತೋ ಅದರ ಕಡೆಗೆ ಗಮನವನ್ನ ಕೊಡು. ಆ ಕಡೆಗೆ ಗಮನವನ್ನ ಕೊಟ್ಟಾಗ ಎಲ್ಲವೂ ಕೂಡ ಸರಿ ಹೋಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅಂದ್ರೆ ಬಿಸ್ನೆಸ್ನ ವಿಚಾರದಲ್ಲಾಗ್ಲಿ ಅಥವಾ ವೆಲ್ತ್ ಹಣಕಾಸಿನ ವಿಚಾರದಲ್ಲಾಗ್ಲಿ ಲೀಡರ್ಶಿಪ್ನ ವಿಚಾರದಲ್ಲಾಗ್ಲಿ ನಿಮ್ಮ ಸೆಕ್ಯೂರಿಟಿಗಳನ್ನ ನೀವೇನ್ ಮಾಡ್ಕೋಬೇಕು ಅಂತ ಅನ್ಕೋತಿರ್ದಿರೋ ಅದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಭಯ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ ಅನ್ನೋದೊಂದು ಬಿಟ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಪರಿಸ್ಥಿತಿಗಳೆಲ್ಲವೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಇದೆ. ಒಂದು ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ನೀವು ಪ್ಲಾನಿಂಗ್ಸ್ ಗಳನ್ನ ಮಾಡಿ ಮೂವ್ ಅನ್ನ ಮಾಡೋದ್ರಿಂದ ಅಬಂಡೆನ್ಸ್ ಗಳಿರ್ಬೋದು, ಪ್ರಾಸ್ಪರಿಟೀಸ್ ಗಳಿರ್ಬೋದು, ವೆಲ್ತಿನ ವಿಚಾರದಲ್ಲಿರ್ಬೋದು, ಬಿಸ್ನೆಸ್ಸಿನ ವಿಚಾರದಲ್ಲಿರ್ಬೋದು, ಜಾಬಿನ ವಿಚಾರದಲ್ಲಿರ್ಬೋದು, ಎಲ್ಲವೂ ಕೂಡ ಪಾಸಿಟಿವ್ನ ರೀತಿಯಲ್ಲಿಯೇ ಮೂವ್ಮೆಂಟ್ಸ್ ಗಳನ್ನ ತಗೊಳುತ್ತೆ. ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲಿ ಕಾಣಿಸ್ತಾ ಇಲ್ಲ. ಮತ್ತೆ ಹಣಕಾಸಿನ ವಿಚಾರಗಳಲ್ಲಿ ಹೋದಾಗ್ಲೂ ಕೂಡ ನಿಮ್ಗೆ ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲ. ಅದು ಸುಮ್ನೆ ನೀವಾಗೆ ಆಲೋಚನೆಗಳನ್ನ ಮಾಡ್ಕೊಳ್ಳುವಂತಹದ್ದು, ನೀವಾಗೆ ಒಂದು ರೀತಿಯ ಭಯವನ್ನ ಪಡೋದನ್ನ ಅನ್ನೋದನ್ನ ಬಿಟ್ರೆ ಸಿಚುಯೇಷನ್ಸ್ ಗಳಲ್ಲಿ ನಿಮ್ಗೆ ಯಾವುದೇ ರೀತಿಯ ಲಾಸಸ್ಗಳನ್ನೋದು ಖಂಡಿತವಾಗಿಯೂ ಇರೋದಿಲ್ಲ. ವಿಶ್ ಕಮ್ ಟ್ರೂಗಳಾಗುವಂತಹ ಸಾಧ್ಯತೆಗಳಿದೆ. ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೀವು ಜೀವನವನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿಯೂ ಕೂಡ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಇದ್ದೀರಾ, ಖುಷಿಯಾಗೇ ಇದ್ದೀರಾ, ಲಕ್ಸುರಿ ಆದಂತಹ ಲೈಫ್ ಅನ್ನು ಲೀವ್ ಲೀಡ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಸ್ಟೆಬಿಲಿಟಿಗಳು ಸಿಗ್ತಾ ಇದೆ. ಆದ್ರೆ ನೀವು ಆಲೋಚನೆಗಳನ್ನ ಮಾಡುವಾಗ ಸ್ವಲ್ಪ ಭಯವನ್ನ ಪಟ್ಟರು ಕೂಡ ನಿಮಗೆ ಏನ್ ಬರ್ಬೇಕೋ ಅದು ಖಂಡಿತವಾಗಿಯೂ ನಿಮ್ಗೆ ಬಂದು ಕೈ ಸೇರುತ್ತೆ. ಅದರಲ್ಲಿ ನಿಮಗೆ ಸಂತೋಷ ಅನ್ನೋದು ಕೂಡ ಆಗತ್ತೆ. ಮತ್ತಿನ್ನೊಂದು ಬಿಸ್ನೆಸ್ಸಿನ ವಿಚಾರದಲ್ಲಿರ್ಬೋದು, ಹೆಲ್ತಿನ ವಿಚಾರದಲ್ಲಿರ್ಬೋದು, ಜಾಬಿನ ವಿಚಾರದಲ್ಲಿರ್ಬೋದು, ಪ್ರೀತಿಯ ವಿಚಾರದಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿಯೂ ಕೂಡ ಅಂತಹ ನೆಗೆಟಿವ್ ಆದಂತಹ ಪರಿಸ್ಥಿತಿಗಳೇನೂ ಇಲ್ಲ. ಅಂತಹ ದೊಡ್ಡ ಪ್ರಾಬ್ಲಮ್ಸ್ ಅನ್ನುವಂತಹ ಪರಿಸ್ಥಿತಿ ಏನಿಲ್ಲ. ಆರಾಮಾಗಿದ್ದೀರಾ. ಸ್ವಲ್ಪ ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ಪ್ಲಾನ್ಗಳನ್ನ ಮಾಡಿದ್ರೆ ಮತ್ತೆ ಮುಂದಕ್ಕೂ ಕೂಡ ನಿಮ್ಗೆ ಯಾವುದೇ ರೀತಿಯ ಅಂತಹ ದೊಡ್ಡ ತೊಂದರೆಗಳೇನು ಆಗೋದಿಲ್ಲ ಅನ್ನೋದನ್ನ ಪೈಲ್ ನಂಬರ್ 2 ಅವರಿಗೆ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಇದಿಷ್ಟು pile number 1 and pile number 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.